ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಿರುವಂತ ವಿಚಾರ ಅಂದ್ರೆ ಧರ್ಮಸ್ಥಳ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಸಂಗತಿ. ನಾನೊಂದಷ್ಟು ದಾಖಲೆಯನ್ನ ನಿಮ್ಮ ಮುಂದೆ ಇಟ್ಕೊಂಡು ಕೂತಿದ್ದೇನೆ. ದಾಖಲೆ ಅಂದ್ರೆ ಜಡ್ಜ್ಮೆಂಟ್ ಕಾಪಿ. ಇದಕ್ಕಿಂತ ಪ್ರಮುಖವಾದಂತ ದಾಖಲೆ ಇನ್ನೊಂದಿರೋದಕ್ಕೆ ಸಾಧ್ಯವೇ ಇಲ್ಲ. 2012ರಲ್ಲಿ ನಡೆದಂತ ಪ್ರಕರಣ 2023 ಜೂನ್ ಸಂದರ್ಭದಲ್ಲಿ ಜಡ್ಜ್ಮೆಂಟ್ ಬರುತ್ತೆ. ಸುದೀರ್ಘ ವರ್ಷಗಳ ಕಾಲ ವಾದ ಪ್ರತಿವಾದ, ಕಾನೂನು ಸಂಘರ್ಷ ಎಲ್ಲವೂ ಕೂಡ ಆಗಿ ಕೊನೆಯದಾಗಿ ಇಂಥದ್ದೊಂದು ಜಡ್ಜ್ಮೆಂಟ್ ಬಂತು. ಇದರಲ್ಲಿ ಎಲ್ಲವನ್ನೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಪ್ರಕರಣ ಎಲ್ಲಿ ಹಾದಿ ತಪ್ತು, ಯಾವ ರೀತಿಯಾಗಿ ಹಾದಿ ತಪ್ತು, ಹಾದಿ ತಪ್ಪೋದಕ್ಕೆ ಕಾರಣ ಯಾರು, ಅದೆಲ್ಲವನ್ನೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಕೊನೆಯದಾಗಿ ಜಡ್ಜ್ ಸ್ವಲ್ಪ ಆಕ್ರೋಶ ಭರಿತರಾಗಿ ಇಂಥದ್ದೊಂದು ಒಳ್ಳೆ ಪ್ರಕರಣವನ್ನ ಕಂಪ್ಲೀಟ್ ಆಗಿ ಹಳ್ಳ ಹಿಡಿಸಿ ಓರ್ವ ಹೆಣ್ಣು ಮಗಳಿಗೆ ನ್ಯಾಯ ಸಿಗದಂತೆ ಮಾಡಿ ಮತ್ತೊಬ್ಬನನ್ನ, ಪ್ರಭಾವಿಗಳನ್ನ ಬಚಾವ್ ಮಾಡುವಂತ ಉದ್ದೇಶದಿಂದ ಇನ್ಯಾರನ್ನೋ ಫ್ರೇಮ್ ಮಾಡಿದ್ರಲ್ಲ, ಇಂತಹ ಅಧಿಕಾರಿಗಳ ವಿರುದ್ಧ ಅಕ್ವಿಟಲ್ ಕಮಿಟಿಯನ್ನ ರಚನೆ ಮಾಡಿ ಕ್ರಮವನ್ನ ತೆಗೆದುಕೊಳ್ಳಿ ಅಂತಲೂ ಕೂಡ ಮೆನ್ಷನ್ ಅನ್ನ ಮಾಡಿದ್ದಾರೆ. ಲಾಸ್ಟ್ ಪೇಜ್ ಅಲ್ಲಿ further this is a fit case to place before acquittal committee for initiating needful action against the erring officials. ಅಂದ್ರೆ ಯಾರ್ಯಾರು ಅಧಿಕಾರಿಗಳಿದ್ರು, ಯಾರ್ಯಾರು ಈ ಪ್ರಕರಣವನ್ನ ಹಳ್ಳ ಹಿಡಿಸಿದ್ರು ಅವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳಿ ಅಂತ. ಅಂದರೆ ಇಲ್ಲಿಗೆ ಬಹಳ ಸ್ಪಷ್ಟ. ಯಾಕೆ ಈ ಮಾತನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ಈಗಾಗಲೇ ಒಂದಷ್ಟು ಜನ ಶುರು ಮಾಡ್ಕೊಂಡಿದ್ದೀರಿ, ಅಲ್ಲಿ ಹಾಗಾಗಿದೆ ಹೀಗಾಗಿದೆ, ನಮಗೆ ಆ ದಾಖಲೆ ಬೇಕು ಈ ದಾಖಲೆ ಬೇಕು, ಅದಾಗಿಲ್ಲ ಇದಾಗಿಲ್ಲ ಅಂತ ಹೇಳಿ ಕಂಪ್ಲೀಟ್ ಎಲ್ಲವನ್ನು ಕೂಡ ಅಳೆದು ತೂಗಿ ನೋಡಿ ಈ ಜಡ್ಜ್ಮೆಂಟ್ ಬಂದಿದೆ. ನಾವೆಲ್ಲರೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ 2 ವರ್ಷದಿಂದ 3 ವರ್ಷದಿಂದ ಚರ್ಚೆ ಮಾಡ್ತಿರಬಹುದು. ಆದ್ರೆ ಈ ಜಡ್ಜ್ಮೆಂಟ್ ಬರೋದಕ್ಕೆ ಹೆಚ್ಚು ಕಡಿಮೆ 13 ವರ್ಷ ಟೈಮ್ ತೆಗೆದುಕೊಂಡಿದೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಜಡ್ಜ್ ಆಕ್ರೋಶ ಭರಿತರಾಗಿ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂದ್ರು ಅಂದ್ರೆ ಅಲ್ಲೂ ಕೂಡ ನಮಗೆ ಬಹಳ ಸ್ಪಷ್ಟವಾಗಿ ಎಲ್ಲೆಲ್ಲಿ ಹಳ್ಳ ತಪ್ಪಿದೆ ಅಥವಾ ಹಾದಿ ತಪ್ಪಿದೆ ಅನ್ನೋದು ಅರ್ಥ ಆಗುತ್ತೆ. ಹಾಗೆ ಇಲ್ಲಿ ಬಹಳಷ್ಟು
ಹನಿ ಟ್ರ್ಯಾಪ್ಗೆ ಒಂದು ಕಮಿಟಿ ರಚನೆ ಮಾಡ್ತಾರಂತೆ, ಹನಿ ಟ್ರ್ಯಾಪ್ ಬಗ್ಗೆ ಸುದ್ದಿ ಮಾಡ್ತಾರೆ. ಇಲ್ಲಿ 13 ವರ್ಷಗಳಿಂದ ಒಂದು ಹೆಣ್ಣುಮಗಳಿಗೆ ನ್ಯಾಯ ಕೇಳ್ತಾ ಇದ್ದಾರೆ. ಜಡ್ಜ್ಮೆಂಟ್ ಕಾಪಿನಲ್ಲಿ ಕೊನೆಯಲ್ಲಿ ಬರೀತಾರೆ, ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಒಂದು ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತೇಳಿ ಸರ್ಕಾರಕ್ಕೆ ನಿರ್ದೇಶನ ಕೊಟ್ಟಿರುವಂತಹ ಕೋರ್ಟ್ ಆರ್ಡರ್ ಅನ್ನ ಇವರು ಒಬೆ ಮಾಡೋದಿಲ್ಲ. ಇವರು ಹನಿ ಟ್ರಾಪ್ ಬಗ್ಗೆ ಇರುವಂತಹ ಇಂಟ್ರೆಸ್ಟ್ ಸದನದಲ್ಲಿ ಮಾತನಾಡ್ತಾರೆ, ಎರಡು ಸದನಗಳಲ್ಲಿ ಮಾತಾಡ್ತಾರೆ, ಮೀಡಿಯಾಗಳಲ್ಲಿ ಮಾತನಾಡ್ತಾರೆ. ಒಂದು ಅಕ್ವಿಟಲ್ ಕಮಿಟಿ ರಚನೆ ಮಾಡಕ್ಕೆ ಇವರಿಗೆ ಯೋಗ್ಯತೆ ಇಲ್ಲ ಅಂತಂದ್ರೆ ಏನ್ ಸರ್ಕಾರ ನಡೆಸ್ತಾರೆ ಇವರು? ಗೃಹ ಸಚಿವರಾಗ್ಲಿ, ಮುಖ್ಯಮಂತ್ರಿಗಳಾಗ್ಲಿ, dkshivakumar ಉಪಮುಖ್ಯಮಂತ್ರಿಗಳಾಗ್ಲಿ, ಯಾರಾದ್ರೂ ಇದ್ರ ಬಗ್ಗೆ ದನಿ ಎತ್ತಾ ಇದ್ದೀರಾ ನೀವು? 13 ವರ್ಷಗಳಿಂದ ಹೋರಾಟ ನಡೀತಾ ಇರುವಂತದ್ದು. ಜಡ್ಜ್ಮೆಂಟ್ ಕಾಪಿನೂ ಒಬೆ ಮಾಡೋದಿಲ್ಲ ನೀವು, ಜಡ್ಜ್ಮೆಂಟ್ ಆದೇಶವನ್ನು ಒಬೆ ಮಾಡಲ್ಲ ಅಂತಂದ್ರೆ ಇವತ್ತು ಅಕ್ವಿಟಲ್ ಕಮಿಟಿ ನೀವು ರಚನೆ ಮಾಡಿದ್ರೆ ಯಾವ ಯಾವ ಅಧಿಕಾರಿ ಇದನ್ನು ತಪ್ಪು ಮಾಡಿದ್ದಾನೆ, ಯಾವನ್ಯಾವನ ಹಳ್ಳ ಹಿಡಿಸಿದಾನೆ ಅಂತ ಹೊರಗಡೆ ಬರುತ್ತಲ್ವಾ? ಆ ತನಿಖೆ ಶುರುವಾಯ್ತು ಅಂದ್ರೆ ಯಾರು ನಿಜವಾದಂತಹ ಕಾಮುಕರು ಅಂತ ಹೊರಗಡೆ ಬರುತ್ತಲ್ವಾ? ಯಾರು ಅತ್ಯಾಚಾರಿಗಳು ಅಂತ ಹೊರಗಡೆ ಬರುತ್ತಲ್ವಾ?
ಯಾರು ಅವಳನ್ನು ಕೊಂದವರು ಅಂತೇಳಿ ಹೊರಗಡೆ ಬರುತ್ತಲ್ಲ, ಇದನ್ನೇ ನಾವು ಕೇಳ್ತಾ ಇರುವಂತದ್ದು. ಇದನ್ನಾದ್ರೂ ರಚನೆ ಮಾಡಿ, ನೀವು ವಿಶೇಷ ತನಿಖೆ ತಂಡ ರಚನೆ ಮಾಡಿ ಅಂತ ಹೇಳ್ಬಿಟ್ಟು ನಾವು ಕೋರ್ಟಲ್ಲಿ ಕೇಳಿದ್ರೆ ಅಲ್ಲಿ ಸರ್ಕಾರದ ಪರವಾಗಿ ಅದಕ್ಕೆ ಒಪ್ಪಿಗೆ ಕೊಡೋದಿಲ್ಲ. ಹೋಗ್ಲಿ, ಅದೇ ಕೋರ್ಟ್ನವ್ರು ಕೊಟ್ಟಿರುವಂತಹ ಆದೇಶವನ್ನಾದ್ರೂ ನೀವು ಪಾಲಿಸ್ತಾ ಇದ್ದೀರಾ ಅಂತಂದ್ರೆ ಅದೂ ಇಲ್ಲ. ಕೋರ್ಟ್ ನಿರ್ದೇಶನವನ್ನು ನೀವು ನಿರ್ಲಕ್ಷ್ಯ ಮಾಡ್ತೀರಿ ಅಂತಂದ್ರೆ ಯಾವ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ತೀರಿ ನೀವು? ಯಾವ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ತೀರಿ? ಅವ್ರು ಯಾರೋ ತುಮಕೂರಿನ ಒಬ್ಬ ಸಚಿವರಿಗೆ ಹನಿ ಟ್ರ್ಯಾಪ್ ಆಯ್ತು ಅಂತೇಳಿ ಉದ್ದುದ್ದ ಭಾಷಣಗಳನ್ನ ಮಾಡ್ತೀರಿ, ಉದ್ದುದ್ದ ಪೇಪರ್ ಸ್ಟೇಟ್ಮೆಂಟ್ಗಳನ್ನ ಕೊಡ್ತೀರಿ, ವಾದ ವಿವಾದಗಳಾಗ್ತವೆ, ಯತ್ನಾಳ್ ಅವ್ರು ಮಾತನಾಡ್ತಾರೆ, ಅಶೋಕ್ ಅವ್ರು ಮಾತನಾಡ್ತಾರೆ, ಎಲ್ಲರೂ ಮಾತಾಡ್ತಿರಲ್ಲ. ಆ ಹೆಣ್ಣು ಮಗಳ ನ್ಯಾಯಕ್ಕೋಸ್ಕರವಾಗಿ 13 ವರ್ಷದಿಂದ ಹೋರಾಟ ನಡೀತಾ ಇದೆ, ಇವತ್ತಿಗೂ ನಡೀತಾ ಇದೆ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಆ ಹೆಣ್ಣು ಮಗಳ ನ್ಯಾಯಕ್ಕೋಸ್ಕರವಾಗಿ ಕೇಳ್ತಾ ಇದ್ದಾರೆ. ನಿಮಗೆ ಕಿವಿ ಕೇಳಿಸಲ್ವಾ? ಕಣ್ಣು ಕಾಣಿಸಲ್ವಾ? ಬಾಯಿ ಬಿದ್ದೋಗಿದ್ಯಾ ನಿಮ್ಗೆ? ಮಾಡ್ರಿ, ಅಕ್ವಿಟಲ್ ಕಮಿಟಿ ರಚನೆ ಮಾಡ್ರಿ, ಅಲ್ಲಿ ಹೊರಗಡೆ ಬರ್ಲಿ, ಆಮೇಲೆ ನೋಡೋಣ. ಇಲ್ಲಿ ಯಾರು ಅತ್ಯಾಚಾರಿಗಳು, ಯಾರು ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದಂಥವ್ರು ಯಾರು ಅನ್ನೋದು ಹೊರಗಡೆ ಬರ್ಬೇಕಲ್ಲ. ಇದು ಪ್ರಜಾಪ್ರಭುತ್ವ ರೀ, ಸರ್ವಾಧಿಕಾರಿತನ ಅಲ್ಲ ಇದು. ದನಿ ಎತ್ತುವರ್ನ ಧ್ವನಿ ಮುಚ್ಚೋದಿಕ್ಕೆ ನ್ಯಾಯಾಂಗ ವ್ಯವಸ್ಥೆಯನ್ನ ಬಳಸ್ಕೊಳ್ಳೋದು, ಕಾರ್ಯಾಂಗ ವ್ಯವಸ್ಥೆಯನ್ನ ಬಳಸ್ಕೊಳ್ಳೋದು, ಶಾಸಕಾಂಗ ವ್ಯವಸ್ಥೆಯನ್ನ ಬಳಸ್ಕೊಳ್ಳೋದು, ಇದೇನ ಪ್ರಜಾಪ್ರಭುತ್ವ ರಾಷ್ಟ್ರ? ಇದೇನ ಸಂವಿಧಾನ ಕೊಟ್ಟಿರುವಂತದ್ದು? ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಮತ್ತು ದಕ್ಷಿಣ ಕನ್ನಡದ ಏನು SP ಗೆ ಎಷ್ಟು ಸರಿ ಲೆಟರ್ ಕೊಟ್ಟಿಲ್ಲ? ಯಾವುದನ್ನೂ ಮಾಡದೆ ಇವರು ಬರೀ ನಾಟಕ ಕಣ್ಣೊರ್ಸೋಂತ ತಂತ್ರ ಮಾಡ್ತಾ ಇದ್ದೀರಲ್ಲ ಸರ್ಕಾರದವರು. ನಿಜವಾದಂತಹ ಆರೋಪಿ ಸ್ಥಾನದಲ್ಲಿ ನಿಂತಿರೋರು ನೀವು. ಇವತ್ತು ನಿಜವಾದ ಆರೋಪಿ ಸ್ಥಾನದಲ್ಲಿ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ತೀರಾ ನೀವು? ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ತೀರಾ? ಲಕ್ಷಾಂತರ ಹೆಣ್ಣು ಮಕ್ಕಳು ಇವತ್ತು ಕಾಣೆಯಾಗ್ತಾ ಇದ್ದಾರೆ ಅಂತೇಳಿ ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಚೌಧರಿ ಅವರು ಮೈಕ್ಗಳ ಮುಂದೆ ಮಾತನಾಡ್ತೀರಲ್ಲ, ನಾಗಲಕ್ಷ್ಮಿ ಚೌಧರಿ ಅವರು ಮೈಕ್ಗಳ ಮುಂದೆ ಮಾತಾಡ್ತೀರಿ, ಲಕ್ಷಾಂತರ 16 ಲಕ್ಷ ಜನ ಹೆಣ್ಣು ಮಕ್ಕಳು ವರ್ಷಕ್ಕೆ ಕಾಣೆ ಆಗ್ತಾರೆ ಅಂತ ಹೇಳ್ತೀರಲ್ಲ. ಇಲ್ಲಿ ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಸಿಕ್ತು ಅಂತಂದ್ರೆ ಆ ಹೆಣ್ಣು ಮಕ್ಕಳಿಗೆಲ್ಲರಿಗೂ ನ್ಯಾಯ ಸಿಕ್ಕಂಗೆ ಅಲ್ವಾ? ಯಾತಕ್ಕೋಸ್ಕರ ಮಾತಾಡ್ತಾ ಇಲ್ಲ ನಾಗಲಕ್ಷ್ಮಿ ಚೌಧರಿ ಅವರೇ? ಯಾತಕ್ಕೋಸ್ಕರ ಅಕ್ವಿಟಲ್ ಕಮಿಟಿ ರಚನೆ ಮಾಡ್ತಾ ಇಲ್ಲ ಅಂತೇಳಿ ಕೇಳ್ತಾ ಇಲ್ಲ ನೀವು? ಇಡೀ ಮಹಿಳೆಯರಿಗೆ ಪ್ರತಿನಿಧಿಯಾಗಿ ಮಹಿಳೆಯರ ಧ್ವನಿಯಾಗಿರ್ಬೇಕಾದಂತ ನಾಗಲಕ್ಷ್ಮಿ ಚೌಧರಿ ಅವರು ಬೇರೆಲ್ಲ ಮಾತನಾಡ್ತಾ ಇದ್ರಿ, ಇದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಯಾಕೆ ಹೋಗ್ಲಿಲ್ಲ ಆ ಸ್ಥಳಕ್ಕೆ? ಸೌಜನ್ಯ ಮನೆಗೆ ಯಾಕೆ ಹೋಗಿಲ್ಲ? ಅವ್ರ ತಾಯಿನ ಯಾಕೆ ಮಾತಾಡಿಸ್ತಿಲ್ಲ? ಅಲ್ಲಿ ಹೋಗಕ್ಕೆ ಏನಾದ್ರು ರಿಸ್ಟ್ರಿಕ್ಷನ್ ಇದೆಯಾ ನಿಮ್ಗೆ? ಮಹಿಳಾ ಅಧ್ಯಕ್ಷ ಅಂದ್ರೆ ಮಹಿಳಾ ಅಧ್ಯಕ್ಷರು ಅಷ್ಟೇನೆ. ನಾವು ಕೇಳ್ತಾ ಇರುವುದು ಒಂದು ಪುರುಷ ಪ್ರಧಾನ, ಪುರುಷರಿಂದ ಅನ್ಯಾಯಕ್ಕೊಳಪಟ್ಟಿರುವಂತಹ ಹೆಣ್ಣು ಮಗಳಿಗೆ ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇದೆ ಹೊರತು ಬೇರೇನು ಅಲ್ಲ. ನಾವು ಯಾರನ್ನೂ ಏನು ಕೇಳಲಿಕ್ಕೆ ಆಗೋದಿಲ್ಲ. ನೀವು ಸರ್ಕಾರಕ್ಕೆ ಹೇಳ್ಬೇಕು, ಯಾಕ್ರೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಿಲ್ಲ ಅಂತ ಹೇಳ್ಬೇಕು. ದಕ್ಷಿಣ ಕನ್ನಡದ IGP ಇರ್ತಾರಲ್ಲ, ಅವರನ್ನು ಕೇಳಬೇಕು, DGನ ಕೇಳಬೇಕು, ದಕ್ಷಿಣ ಕನ್ನಡದ SP ಕೇಳಬೇಕು, ಯಾಕ್ರೆ ಅಕ್ವಿಟಲ್ ಕಮಿಟಿ ರಚನೆ ಆಗಿಲ್ಲ ಅಂತ ಕೇಳಬೇಕು. ನೀವು ಮುಂದೆ ನಿಂತು ನಡೆಸಬೇಕಾಗಿದ್ದಂಥದ್ದನ್ನ ಸರ್ಕಾರ ಗೃಹ ಸಚಿವರು ಹೇಳ್ತಾರೆ, ಸೌಜನ್ಯ ಪ್ರಕರಣ ಮುಗಿದು ಹೋದ ಅಧ್ಯಯನ ಪಬ್ಲಿಕ್ ಡೊಮೈನ್ ಅಲ್ಲಿ ವಾಯ್ಸ್ ರೈಸ್ ಆಗ್ತಾ ಐತೆ. ಗೃಹ ಸಚಿವರೇ, ನಿಮ್ಗೆ ಕೇಳಿಸ್ತಾ ಇಲ್ವಾ? ಪಬ್ಲಿಕ್ ಡೊಮೈನ್ ನಲ್ಲಿ ಲಕ್ಷಾಂತರ ಜನ ಈ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇದಾರಲ್ಲ, ನಿಮಗೆ ಕೇಳಿಸ್ತಾ ಇಲ್ವಾ? ಇದೇ ಪಬ್ಲಿಕ್ ತಾನೇ ನಿಮ್ಗೆ ಓಟ್ ಹಾಕಿ ಗೆಲ್ಸೋ ಅಂಥದ್ದು. ಇದೇ ಪಬ್ಲಿಕ್ ತಾನೇ ನಿಮ್ಮನ್ನ ಶಾಸಕರನ್ನಾಗಿ ಮಾಡಿ, ಸಚಿವರನ್ನಾಗಿ ಮಾಡಿ, ಮುಖ್ಯಮಂತ್ರಿ ಮಾಡಿ, ಪ್ರಧಾನಮಂತ್ರಿಗಳನ್ನ ಮಾಡೋದು. ಅಂತ ಪಬ್ಲಿಕ್ ಟೈಮ್ ಡೊಮೈನ್ ನಲ್ಲಿ ಚರ್ಚೆ ಆಗಿರ್ತಾ ಇರುವಂತಹ ವಿಚಾರ ಒಬ್ಬ ಗೃಹ ಸಚಿವರು ಅದನ್ನು ತಗೊಂಡು ಏನಾಗಬೇಕು? ಕೋರ್ಟ್ ತೀರ್ಪು ಕೊಟ್ಟಿದೆಯಲ್ವಾ? 95 ಪುಟಗಳ ತೀರ್ಪನ್ನ ಓದ್ಬೇಕಲ್ವಾ? ಓದ್ಬಿಟ್ಟು ಕೊನೆಯಲ್ಲಿ ಜಡ್ಜ್ಮೆಂಟ್ ಕಾಪಿನಲ್ಲಿ ಕೊಟ್ಟಿದಾರಲ್ಲ, ಜಡ್ಜ್ ಹೇಳಿದಾರಲ್ಲ ಅವರು, ಈ ಇಡೀ ಕೇಸನ್ನ ಹಳ್ಳ ಹಿಡಿಸಿರೋದು ಅಧಿಕಾರಿಗಳು. ಇಡೀ ಕೇಸನ್ನ ಒಂದು CC camera ವಿಚಾರ ಇರ್ಬೋದು, ಸಾಮೂಹಿಕ ಅತ್ಯಾಚಾರ ಇರ್ಬೋದು, ಅಂದಿನ DGP ಯಾರು ಪ್ರತಾಪ್ ರೆಡ್ಡಿ ಕೊಟ್ಟಿರುವಂತಹ ಸ್ಟೇಟ್ಮೆಂಟು, ಗೋಯಲ್ ಕೊಟ್ಟಿರುವಂತಹ ಸ್ಟೇಟ್ಮೆಂಟು, ಪತ್ರಿಕೆಗಳು ಬಂದಿರುವಂತಹ ವರದಿಗಳು, ಇವೆಲ್ಲ ಏನ್ ತೋರಿಸುತ್ತೆ? ಇಲ್ಲಿ ಅಧಿಕಾರಿಗಳು ದಾರಿ ತಪ್ಪಿಸಿದ್ದಾರೆ. FSL report ಅನ್ನ ಹಳ್ಳ ಹಿಡಿಸಿರುವಂತವ್ರು ಯಾರು? ಎಲ್ಲವನ್ನು ತನಿಖೆ ಆದ್ರೆ ತಾನೇ ರೀ ಹೊರಗಡೆ ಬರೋದು. ಇದನ್ನೂ ನೀವು ಮಾಡ್ಲಿಲ್ಲ ಅಂತಂದ್ರೆ ಮತ್ತೆ ಎಂತಕ್ಕೆ ಸರ್ಕಾರ ನಡೆಸ್ತಾ ಇದ್ದೀರಿ ನೀವು? ನಾವು ಕೇಳ್ತಾ ಇರೋದಿದೆ, ನಿಮ್ಮನ್ನ ಆಸ್ತಿ ಕೇಳ್ತಾ ಇಲ್ಲ, ನಿಮ್ಮನ್ನ ಹಣ ಕೇಳ್ತಾ ಇಲ್ಲ, ನಿಮ್ಮನ್ನ ಏನೂ ಕೇಳ್ತಾ ಇಲ್ಲ. ಇನ್ನು 13 ವರ್ಷಗಳಿಂದ ಒಂದು ಏನೋ ಹೆಣ್ಣಿಗೋಸ್ಕರವಾಗಿ ಹೋರಾಟ ಜೀವಂತವಾಗಿದೆ. ನಿಮ್ಮ ಮನೆಯಲ್ಲಿ ಏನಾದ್ರೂ ಇಂತಹ ಹೆಣ್ಣು ಮಗಳಿಗೆ ಅನ್ಯಾಯ ಆದ್ರೆ ನೀವು ಬಾಯಿ ಮುಚ್ಕೊಂಡು ಕುತ್ಕೊಂತೀರೇನ್ರಿ? ಆ ಹೆಣ್ಣು ಮಗಳು ಯಾರು, ಯಾರಿಗೂ ಸಂಬಂಧ ಇಲ್ಲ. ಆದರೆ ಆ ಹೆಣ್ಣು ಮಗಳ ಮೇಲೆ ನಡೆದಂತಹ ಆ ಕ್ರೌರ್ಯ ಇದೆಯಲ್ಲ, ಆ ಹೆಣ್ಣು ಮಗಳ ಮೇಲೆ ನಡೆದಂತಹ ಆ ಬರ್ಬರವಾದಂತಹ ಅತ್ಯಾಚಾರ ಇದೆಯಲ್ಲ, ಆ ಯೋನಿ ಒಳಗಡೆ 6 ಇಂಚು ಮಣ್ಣನ್ನ ತುಂಬುತ್ತಾರೆ ಈ ಪಾಪಿಗಳು ಅಂತಂತಂದ್ರೆ, ಕೊನೆಯ ಪಕ್ಷ ಒಬ್ಬ ಮನುಷ್ಯನಾಗಿರುವಂಥವನು, ಸರ್ಕಾರದಲ್ಲಿ ಇರುವಂಥವರಿಗೆ ಕೊನೆಯ ಪಕ್ಷ ನಾವು ಈ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅವ್ರಿಗೆ ಹೋರಾಟ ಮಾಡ್ತಾ ಇದ್ದಾರೆ, ಅವರಿಗೆ ನ್ಯಾಯ ಒದಗಿಸ್ಬೇಕು ಅಂತೇಳಿ ಒಂದು ಚೂರಾದ್ರೂ ನಿಮ್ಗೆ ಅನ್ನಿಸ್ತಾ ಇದೆಯಾ? ಅನ್ನಿಸ್ತಾ ಇಲ್ಲ. ಇಲ್ಲಿ ಈ ಹೋರಾಟವನ್ನ ಹತ್ತಿಕ್ಕೋದಕ್ಕೆ, ಈ ಹೋರಾಟವನ್ನು ದಿಕ್ಕು ತಪ್ಪಿಸೋದಕ್ಕೆ, ಈ ಹೋರಾಟವನ್ನು ಹಳ್ಳ ಹಿಡಿಯೋದಕ್ಕೆ ಒಂದಷ್ಟು ಜನರಿಗೆ ಎಂಜಲು ಕಾಸು ಬಿಸಾಕಿ ಆ ಎಂಜಲು ಕಾಸನ್ನ ತಿನ್ಕೊಂಡು ಈ ಹೆಣ್ಣು ಹಿಂದೂ ಹಿಂದೂ ಹಿಂದೂಗಳು ಅಂತ ಹೇಳ್ಕೊಂಡು ಹಿಂದೂ ಧರ್ಮದ ಹೆಸರಿನಲ್ಲಿ ಹಿಂದೂ ಹೆಣ್ಣು ಮಗಳಿಗೆ ಅನ್ಯಾಯ ಮಾಡ್ತಾ ಇದಾರಲ್ಲ ಇವರು.
ಇವರು ಹಿಂದೂ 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 ಹೋರಾಟಗಾರರು, ಹಿಂದೂ ಹೋರಾಟಗಾರರು ಅಂತೇಳಿ ಒಂದು 5-6 ಜನ ಹಣವನ್ನ ಈಸ್ಕೊಂಡು ಹಣವನ್ನ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಆ ಹೆಣ್ಣು ಮಗಳ ವಿರುದ್ಧ ಮಾತನಾಡ್ತಾ ಇದ್ದೀರಲ್ಲ. ನೀವು ನಿಜಕ್ಕೂ ಹಿಂದೂ ಹೋರಾಟಗಾರರೇ ಆಗಿದ್ರೆ, ನೀವು ನಿಜಕ್ಕೂ ಹಿಂದೂ ಧರ್ಮದ ಮೇಲೆ ಗೌರವ ಇದ್ರೆ, ಆ ಹಿಂದೂ ಹೆಣ್ಣು ಮಗಳು ಚಾಮುಂಡೇಶ್ವರಿ ಭಕ್ತೆ ಸೌಜನ್ಯಗೆ ಇವತ್ತೇನು ಜಡ್ಜ್ಮೆಂಟ್ ಕಾಪಿನಲ್ಲಿ ಇದೆಯಲ್ಲ, ಜಡ್ಜ್ಮೆಂಟ್ ಕಾಪಿನಲ್ಲಿ ಇದೆಯಲ್ಲ, ಸ್ಪಷ್ಟವಾಗಿದೆಯಲ್ಲ, acvittal committee ರಚನೆ ಮಾಡಿ ತಪ್ಪಿತಸ್ಥ ಅಧಿಕಾರಿಗಳ ಬಾಯಿ ಬಿಡಿಸಿ ಅಂತ ಹೇಳಿದಾರಲ್ಲ, ಅದಕ್ಕೆ ನೀವು ಒತ್ತಾಯ ಮಾಡಿದ್ರೆ ನಿಜಕ್ಕೂ ನೀವು ಆ ಹಿಂದೂ ಧರ್ಮ ಹಿಂದೂ ಧರ್ಮ ಅಂತ ಹೇಳ್ಬಿಟ್ಟು ಇದು ಹೇಳ್ತಿರಲ್ಲ, ಅದಕ್ಕೆ ನ್ಯಾಯ ಒದಗಿಸ್ತಾ ಇದ್ರಿ. ಅದು ಬಿಟ್ಟು ಯಾರನ್ನೋ ಕಾಪಾಡೋದಕ್ಕೆ ಮತ್ತಾರನ್ನೋ ಕಾಪಾಡೋದಕ್ಕೋಸ್ಕರವಾಗಿ ಏನೇನ್ ಡ್ರಾಮಾ ಮಾಡ್ತಾ ಇದ್ದೀರಿ. ಇದ್ಯಾವುದು ಸೃಷ್ಟಿ ಅಲ್ಲ, ಇದು ಸ್ವತಃ 95 ಪುಟಗಳ ಜಡ್ಜ್ಮೆಂಟ್ ಕಾಪಿಲಿರುವಂತಹ ಏನು ನಗ್ನ ಸತ್ಯ ಇದು. ಒಂದು ಹೆಣ್ಣು ಮಗಳನ್ನ ನಗ್ನವಾಗಿ ಹಿಡಿದು ಕಟ್ಟಾಕಿ ಏನೆಲ್ಲ ಹಿಂಸೆ ಕೊಟ್ಟಿರುವಂತದ್ದನ್ನ ಆ 95 ಪುಟಗಳ ಜಡ್ಜ್ಮೆಂಟ್ ಕಾಪಿ ಹೇಳುತ್ರಿ. 95 ಪುಟಗಳ ಜಡ್ಜ್ಮೆಂಟ್ ಕಾಪಿ ಹೇಳುತ್ತೆ. ನಿಮಗೆ ಕಣ್ಣಿಲ್ವಾ? ನಿಮಗೆ ಕಿವಿ ಇಲ್ವಾ? ಬಾಯಿಲ್ವಾ? ನಿಮ್ಗೆ ಸರ್ಕಾರಕ್ಕೆ ಯಾವತ್ತಾದ್ರೂ ಒತ್ತಾಯ ಮಾಡಿದಿರೇನ್ರಿ? ಒತ್ತಾಯ ಮಾಡಿದಿರ? ನಮಗೆ ಸಮಸ್ಯೆ, ಯಾರದ್ದೋ ತಮ್ಮ, ಯಾರದ್ದೋ ತಮ್ಮನ ಮಕ್ಕಳು, ಆ ತಮ್ಮನ ಮಕ್ಕಳ ಸ್ನೇಹಿತರು ಯಾರನ್ನೋ ಉಳಿಸೋದಕ್ಕೆ ಮತ್ಯಾರೋ ಹೋಗುವಂಥದ್ದು, ಮತ್ತೇನೋ ಮಾಡುವಂಥದ್ದು. ಏನ್ರಿ ಇದು? ಏನಿದು? ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಕಸ್ಕೊಳ್ಳುವಂಥದ್ದು, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹರಣ ಮಾಡುವಂಥದ್ದು. ಏನ್ ನಡೀತಾ ಇದೆ ದೇಶದಲ್ಲಿ? ಇದಕ್ಕೋಸ್ಕರವಾಗಿ ಸಂವಿಧಾನ ಬರೆದ್ರ? ಇದಕ್ಕೋಸ್ಕರವಾಗಿ ಸಂವಿಧಾನಕ್ಕೆ ಅಪಚಾರ ಮಾಡ್ತಾ ಇರುವಂಥದ್ದ? ಮಾತನಾಡ್ಲೇಬಾರ್ದ ಯಾರನ್ನು? ನ್ಯಾಯ ಕೇಳಲೇಬಾರ್ದ? ಹಾಗಾದ್ರೆ ಈ ಅಭಿವ್ಯಕ್ತಿ ಸ್ವತಂತ್ರ ಅನ್ನೋದನ್ನ ತೆಗೆದಾಕ್ಬಿಡಿ. ಅಭಿವ್ಯಕ್ತಿ ಸ್ವತಂತ್ರ ಬರಬಾರ್ದು, ಸರ್ವಾಧಿಕಾರಿತನ ಇರಲಿ, ಪ್ರಜಾಪ್ರಭುತ್ವ ಅನ್ನೋದು ಬೇಡ. ನಿಜಕ್ಕೂ ಈ ನಡೀತಾ ಇರುವಂತಹ ಕೆಲವು ಚರ್ಚೆಗಳು, ಈ ರಾಜಕಾರಣಿಗಳು ಸ್ವತ್ತ ಲಾಭಕ್ಕೋಸ್ಕರವಾಗಿ ಏನೇನ್ ಡ್ರಾಮಾ ಮಾಡ್ತಾ ಇದ್ದಾರೆ. ಒಂದು ಹನಿ ಟ್ರಾಪ್ ವಿಚಾರ ಈ ಮಾಧ್ಯಮಗಳು ಹಿಡ್ಕೊಂಡು ಹನಿ ಟ್ರಾಪ್ ಅಂತೆ, ಆ ಟ್ರಾಪ್ ಅಂತೆ, ಈ ಟ್ರಾಪ್ ಅಂತ ಸ್ಪೆಷಲ್ ಸ್ಟೋರಿಗಳ ಮಾಡಿ ಆಗ್ತಾ ಇದ್ದಾರಲ್ಲ ಮಾಧ್ಯಮಗಳೇ, ನಿಜಕ್ಕೂ ನಿಮಗೆ ಮನಸ್ಸಾಕ್ಷಿ, ಆತ್ಮಸಾಕ್ಷಿ ಅನ್ನೋದಿದ್ದಿದ್ರೆ ಈ ಹನಿ ಟ್ರಾಪ್ಗೆ ತೋರಿಸ್ತಾ ಇದ್ದೀರಲ್ಲ, ಇದನ್ನ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕಾಗಿತ್ತು. ಯಾವುದ್ರ ಬಗ್ಗೆ? 13 ವರ್ಷಗಳಿಂದ ಹೋರಾಟ ಮಾಡ್ತಾ ಇರುವಂತಹ ಹೆಣ್ಣು ಮಗಳಿಗೆ ಜಡ್ಜ್ಮೆಂಟ್ ಕಾಪಿ ಕೊಟ್ಟಿರುವಂತಹ acvittal committee ರಚನೆ ಮಾಡಕ್ಕೆ ಕೇಳಿದ್ರಲ್ಲ, ಯಾಕೆ ಮಾಡಿಲ್ಲ ಅಂತ ಕೇಳಬೇಕಾಗಿತ್ತು. ಮಾಡಿದ್ರಾ? ಮಾಡಿಲ್ಲ. ಒಂದಷ್ಟು ಚಾನೆಲ್ಗಳು ಅವ್ರು ಹಾಕುವಂತ ಬಿಸ್ಕೆಟ್ಗೆ ಬಾಯಿ ತಕ್ಕೊಂಡು ಏನೋ ಸ್ಟೋರಿ ಮಾಡ್ತೀನಿ, ಏನೋ ನ್ಯಾಯ ಕೊಡಿಸ್ತೀನಿ ಅಂತ ಬಂದ್ಬಿಟ್ಟು 2 ದಿನಕ್ಕೆ 5 ದಿನಕ್ಕೆ ಪರಾರಿಯಾಗಿರುವಂಥವ್ರನ್ನ ನೋಡ್ತಾ ಇದ್ದೀವಿ ಅಂತಂದ್ರೆ ನೀವೆಲ್ಲವೂ ಸಂವಿಧಾನ ಕೊಟ್ಟಿರುವಂಥ ಸ್ವತಂತ್ರವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದೀರಿ, ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ ಅಂತಲ್ವಾ?
ಇದೇ ಯೂಟ್ಯೂಬರ್ಸ್ ಇಲ್ದ ಹೋಗಿದ್ರೆ, ಇದೇ ಸೋಷಿಯಲ್ ಮೀಡಿಯಾ ಇಲ್ದ ಹೋಗಿದ್ರೆ ನೀವು ಏನ್ ಮಾಡ್ತಿದ್ರಿ? ಇಡೀ ಪ್ರಕರಣವನ್ನು ಮುಚ್ಚಾಕ್ತಿದ್ರಿ. ಹೋರಾಟಗಾರರನ್ನ ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದ್ದೀರಲ್ಲ. ನಿಜಕ್ಕೂ ಅಪರಾಧ ಸ್ಥಾನದಲ್ಲಿ ನಿಂತಿರೋದು ಸರ್ಕಾರ, ಅಪರಾಧ ಸ್ಥಾನದಲ್ಲಿ ನಿಂತಿರುವುದು ಈ ಸ್ಯಾಟಲೈಟ್ ಚಾನೆಲ್ಗಳು. ನಿಜಕ್ಕೂ ನಿಮ್ಗೆ ಆತ್ಮಸಾಕ್ಷಿ ಅನ್ನೋದಿದ್ರೆ ಗೃಹ ಸಚಿವರೇ ಪರಮೇಶ್ವರ್ ಅವರೇ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ, ಈ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋದಕ್ಕೆ ನಿಮ್ ಕೈಯಲ್ಲಿ ಆಗಲ್ಲ. ಸಿದ್ದರಾಮಯ್ಯನವರು ಒಂದು ವರ್ಷದ ಹಿಂದೆ ಹೇಳಿದ್ರು, ನಾನು ಲಾಯರ್ ಇದ್ದೀನಿ, ನಾನು ಜಡ್ಜ್ಮೆಂಟ್ ಕಾಪಿ ಓದಿಲ್ಲ, ಓದ್ತೀನಿ ಅಂತೇಳಿ. 1.5 ವರ್ಷದಿಂದ ಓದ್ಬೇಕಾ ಜಡ್ಜ್ಮೆಂಟ್ ಕಾಪಿ 95 ಪುಟದ್ದು? ಒಬ್ಬ ಲಾಯರ್ ಆಗಿದ್ಕೊಂಡು ಉಡುಪಿನಲ್ಲಿ ನೀವು ಪೇಪರ್ ಮೀಡಿಯಾಗಳ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟಿರೋದು ಇನ್ನೂ ಹಸಿ ಹಸಿ ಆಗಿದೆ ಸ್ವಾಮಿ. 95 ಪುಟಗಳನ್ನ ಓದಕ್ಕೆ 1.5 ವರ್ಷ ಬೇಕಾ ನಿಮಗೆ? ಕೊನೆಯ ಪಕ್ಷ ಕೋರ್ಟಿನ ತೀರ್ಪಿಗಾದ್ರೂ ಗೌರವ ಕೊಡ್ಬೇಕಲ್ಲ, ಕೊಡಿ. ಅದನ್ನೇ ಕೇಳ್ತಾ ಇರುವುದು ಸಿದ್ದರಾಮಯ್ಯನವರೇ, DCM, ನಿಮ್ಮ ಸಮುದಾಯದ ಹೆಣ್ಣು ಮಗಳಿಗೋಸ್ಕರವಾಗಿ ಇಡೀ ದೇಶ, ಇಡೀ ಜಗತ್ತು ಕೇಳ್ತಾ ಇದೆ. ನಿಮ್ಮ ಸಮುದಾಯದ ಹೆಣ್ಣು ಮಗಳಿಗೆ ಅನ್ಯಾಯ ಆಗ್ತಾ ಇದೆ. ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರೇ, ಉದ್ದುದ್ದ ಮಾತನಾಡ್ತೀರಿ, ಬಾಯಿ ತೆಗೀರಿ. ಯಾತಕ್ ಬಾಯಿ ತೆಗೆಯೋದಿಲ್ಲ? ಶೋಭಾ ಕರಂದ್ಲಾಜೆ ಅವರು ಉದ್ದುದ್ದ ಮಾತನಾಡ್ತಾರೆ, ನಿಮ್ಮದೇ ಸಮುದಾಯದ ಹೆಣ್ಣು ಮಗಳು, ನಿಮ್ಮ ಸಮುದಾಯದ ಹೆಣ್ಣು ಮಗಳು. ನಾವು ಯಾಕೆ ಇದನ್ನು ಹೇಳ್ತಾ ಇದೀವಿ ಅಂತಂದ್ರೆ, ಇಲ್ಲಿ ಜಾತಿ, ಧರ್ಮ, ದೇಶ ಎಲ್ಲವೂ ಬರುತ್ತೆ. ಒಂದು ಇಲ್ಲಿ ಸೌಜನ್ಯ ವಿಚಾರದಲ್ಲಿ ಯಾರು ಜಾತಿಯನ್ನ ತರ್ತಾ ಇಲ್ಲ, ಧರ್ಮವನ್ನ ತರ್ತಾ ಇಲ್ಲ. ಇಲ್ಲಿ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಬೇಕು, ಅಷ್ಟೇ ನಮ್ಮ ಉದ್ದೇಶ. ಇದನ್ನೇ ಕೇಳ್ತಾ ಇರೋದು. ಈಗಲಾದ್ರೂ ಸರ್ಕಾರ ಕಣ್ತೆರೀರಿ. ನಾವು ಸರ್ಕಾರಕ್ಕೆ ಇವತ್ತು ಪತ್ರ ಬರಿತಾ ಇದೀವಿ, ಪತ್ರ ಚಳುವಳಿ ಮಾಡ್ತಾ ಇದೀವಿ, ಅಕ್ವಿಟಲ್ ಕಮಿಟಿ ರಚನೆ ಆಗಬೇಕು, ಅದನ್ನಾದ್ರೂ ಮಾಡಿ ಅಂತ ಹೇಳ್ತಾ ಇರೋದು. 1.5 ವರ್ಷಗಳ ಕಾಲ ಗಾಢ ನಿದ್ರೆಯಲ್ಲಿರುವಂತ ಏನೋ ಜಾಣ ಕುರುಡುತನ ಪ್ರದರ್ಶನ ಮಾಡ್ತಾ ಇರುವಂತ ಸರ್ಕಾರಗಳೇ ಇದು. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳ್ಬಿಟ್ಟು ಯಾರು ಪ್ರಧಾನಮಂತ್ರಿಗಳು ಹೇಳ್ತಾರಲ್ಲ, ಇದು ಯಾವುದು ಬರೋದಿಲ್ವಾ? ಮನ್ ಕಿ ಬಾತಲ್ಲಿ ಈ ವಿಚಾರ ಬರೋದೇ ಇಲ್ವಾ ನಿಮಗೆ? ಮನ್ ಕಿ ಬಾತಲ್ಲಿ ಬೇರೆ ಬೇರೆ ವಿಚಾರಗಳನ್ನ ಮಾಡ್ತೀರಿ, ಸೌಜನ್ಯ ವಿಚಾರ ಬರೋದಿಲ್ವಾ ಪ್ರಧಾನಮಂತ್ರಿಗಳೇ? ಇದು ಜಾಣ ಕುರುಡುತನ ಅಂತಾರೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.